ವೀಕ್ಷಕರೇ ನಮಸ್ಕಾರ. ಗುಬ್ಬಚ್ಚಿ ಮನೆಗೆ ಬಂದರೆ ಇದು ಮನೆಗೆ ಬಂದು ಗೂಡು ಕಟ್ಟುವುದು ಅಥವಾ ಸುತ್ತಾಡುವುದು ವೈಜ್ಞಾನಿಕವಾಗಿ ಹೀಗೆ ವಿವರಿಸಬಹುದು. ಪರಿಸರ ಪರಿಕರತೆ, ಅಡ್ಯಾಪ್ಟಾಬಿಲಿಟಿ. ಗುಬ್ಬಚ್ಚಿಗಳು ಮಾನವ ನಿವಾಸಗಳಿಗೆ ಹೆಚ್ಚು ಹೊಂದಾಣಿಕೆಯಾಗಿರುವ ಹಕ್ಕಿಗಳಾಗಿವೆ. ಇವುಗಳು ತಾವು ಬದುಕುವ ಪರಿಸರಕ್ಕೆ ತ್ವರಿತವಾಗಿ ಹೊಂದಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿವೆ. ಮನೆಯ ಬಾವಿಗಳು, ಛಾವಣಿಗಳು, ಜಾಲಿಗಳು ಅಥವಾ ಇತರ ಲೂಕವಾದ ಜಾಗಗಳು ಇವುಗಳಿಗೆ ಗೂಡು ಕಟ್ಟಲು ಸೂಕ್ತವೆಂದು ಕಂಡುಬರುತ್ತದೆ. ಆಹಾರದ ಲಭ್ಯತೆ. ಗುಬ್ಬಚ್ಚಿಗಳು ಸಾಮಾನ್ಯವಾಗಿ ಧಾನ್ಯಗಳು, ಇಳಿಜಾರಿನ ಹಣಗಳು, ಮಣ್ಣು ಹುಳುಗಳು ಮತ್ತು ಇತರೆ ಸಣ್ಣ ಕೀಟಗಳನ್ನು ತಿನ್ನುತ್ತವೆ. ಮನೆಗಳು, ತೋಟಗಳು ಅಥವಾ ಜನಸಂಖ್ಯೆ ಇರುವ ಪ್ರದೇಶಗಳಲ್ಲಿ ಇಂತಹ ಆಹಾರ ವಸ್ತುಗಳು ಸಾಕಷ್ಟು ಲಭ್ಯವಾಗುವ ಕಾರಣ ಇವು ಮನೆಯ ಸುತ್ತ ಸುಳಿಯುತ್ತವೆ. ಸುರಕ್ಷತೆ. ವನ್ಯಜೀವಿಗಳ ಅಪಾಯದಿಂದ ದೂರವಿರುವ ಸ್ಥಳಗಳಲ್ಲಿ, ಹೆಚ್ಚಾಗಿ ಮನೆಗಳಲ್ಲಿ ಗುಬ್ಬಚ್ಚಿಗಳಿಗೆ ಗೂಡು ಕಟ್ಟಲು ಹೆಚ್ಚು ಸುರಕ್ಷತೆ ಸಿಗುತ್ತದೆ. ಸಾಮಾಜಿಕ ನಡವಳಿಕೆ. ಗುಬ್ಬಚ್ಚಿಗಳು ಸಾಮಾಜಿಕ ಹಕ್ಕಿಗಳಾಗಿವೆ. ಸಾಮೂಹಿಕವಾಗಿಯೇ ವಾಸಿಸೋದು, ಆಹಾರ ಹುಡುಕೋದು ಮತ್ತು ಇತರ ಹಕ್ಕಿಗಳ ಜೊತೆ ಅಂತರಕ್ರಿಯೆ ನಡೆಸುವುದು ಇವುಗಳ ವೈಶಿಷ್ಟ್ಯಗಳಾಗಿವೆ. ಮನೆಗಳು ಹಾಗೂ ನಗರದ ಸುತ್ತಮುತ್ತ ಇವುಗಳಿಗಾಗಿ ಉತ್ತಮ ಸಾಮಾಜಿಕ ಪರಿಸರ ಒದಗಿಸುತ್ತವೆ. ಜೈವ ವೈವಿಧ್ಯ ಮಿತಿಯ ಸಂಕೇತ. ಗುಬ್ಬಚ್ಚಿಗಳ ಹಾಜರಾತಿ ಅಥವಾ ಕೊರತೆ ಪರಿಸರ ಆರೋಗ್ಯದ ಸೂಚಕವಾಗಿ ನೋಡಲಾಗುತ್ತದೆ. ಗುಬ್ಬಚ್ಚಿಗಳು ಮನೆಗೆ ಬರುವುದು ಪರಿಸರ ಇನ್ನೂ ಸಹಜ ಸ್ಥಿತಿಯಲ್ಲಿರುವುದನ್ನು ಸೂಚಿಸಬಹುದು. ಗುಬ್ಬಚ್ಚಿಯು ಮನೆಗೆ ಬರುವಿಕೆಯನ್ನು ವೈಜ್ಞಾನಿಕವಾಗಿ ನೋಡಿದರೆ ಇದು ಆಹಾರ, ಗೂಡು ಕಟ್ಟಲು ಸೂಕ್ತ ಸ್ಥಳ ಮತ್ತು ಸುರಕ್ಷಿತ ಪರಿಸರದ ಆಧಾರದ ಮೇಲೆ ಇವುಗಳ ನೈಸರ್ಗಿಕ ನಡವಳಿಕೆ ಆಗುತ್ತದೆ. ಇದರಲ್ಲಿ ಯಾವುದೇ ಆಧ್ಯಾತ್ಮಿಕ ಅಥವಾ ಮಾಯಾಜಾಲಾತ್ಮಕ ಅಂಶವಿಲ್ಲ. ನಾವಿಂದು ಹೇಗೆ ಮನೆಗಳ ರಚನೆ, ಪರಿಸರದ ಬದಲಾವಣೆ ಮತ್ತು ಮಾನವನ ಚಟುವಟಿಕೆಗಳು ಗುಬ್ಬಚ್ಚಿಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದನ್ನು ನೋಡಬಹುದು. ನಗರೀಕರಣದ ಪರಿಣಾಮ. ಇತ್ತೀಚಿನ ದಶಕಗಳಲ್ಲಿ ನಗರೀಕರಣವೇ ಗಂಭೀರ ಸಮಸ್ಯೆಯಾಗಿದೆ. ಇದೊಂದು ರೀತಿಯ ಎಕಾಲಜಿಕಲ್ ಚಾಲೆಂಜ್ ಆಗಿದೆ. ಹಳೆಯ ಮನೆಯ ರಚನೆಗಳಲ್ಲಿ, ಅಂದರೆ ಕಟ್ಟಡದ ಒಳಗೊಂದು ಹೊಳೆಯುವ ಜಾಗ, ಜಾಲಿಯ ಛಾವಣಿ ಇತ್ಯಾದಿಗಳು ಗುಬ್ಬಚ್ಚಿಗಳಿಗೆ ಗೂಡು ಕಟ್ಟಲು ಉತ್ತಮ ಸ್ಥಳ ಸಿಗುತ್ತಿತ್ತು. ಆದರೆ ಇಂದಿನ ಸ್ಮಾರ್ಟ್ ಕಟ್ಟಡಗಳು ಗಾಜಿನ ಮುಖವಾಡ, ಮುಚ್ಚಿದ ಪೈಪಿಂಗ್ ಮತ್ತು ಗಾಳಿಯಾಡದ ಲಭ್ಯತೆಯ ಕೊರತೆ ಇವು ಹಕ್ಕಿಗಳಿಗೆ ಸ್ಥಳ ನೀಡುವುದಿಲ್ಲ. ಧ್ವನಿ ಮತ್ತು ಪ್ರಕಾಶ ಮಾಲಿನ್ಯ. ಗುಬ್ಬಚ್ಚಿಗಳ ಸಂವಹನ ಅಂದರೆ ಕಾಲ್ಸ್ ಮೂಲಕ ಆಗುತ್ತದೆ. ಇವು ತುಂಬಾ ಸೂಕ್ಷ್ಮ ಶಬ್ದಕ್ಕೆ ಪ್ರತಿಕ್ರಿಯಿಸುತ್ತವೆ. ನಗರಗಳ ಹತ್ತಿರವಾಗುವ ಧ್ವನಿ ಮಾಲಿನ್ಯ ಅಂದರೆ ಅತಿಯಾದ ವಾಹನಗಳ ಶಬ್ದ, ಕಾರ್ಖಾನೆಯ ಶಬ್ದ ಈ ಸಂವಹನವನ್ನು ಅಡ್ಡಿಪಡಿಸುತ್ತದೆ. ಬೆಳಗಿನ ಬೆಳಕು ಗೊತ್ತಾಗಬೇಕಾದ್ದರಿಂದ ಇವುಗಳು ಪ್ರಕಾಶದ ಆಧಾರದ ಮೇಲೆ ತಮ್ಮ ನಡವಳಿಕೆಯನ್ನು ನಿರ್ಧರಿಸುತ್ತವೆ. ಆದರೆ ಇಂದಿನ ಶಾಶ್ವತ ಬೀದಿ ದೀಪಗಳು ಹಕ್ಕಿಗಳ ನೈಸರ್ಗಿಕ ಸಮಯ ಚಕ್ರವನ್ನು ಕೆಡಿಸುತ್ತವೆ. ಕ್ರಿಮಿನಾಶಕಗಳ ಪರಿಣಾಮ.
ಕೃಷಿಯಲ್ಲಿ ಮತ್ತು ಮನೆಯೊಳಗಿನ ಉಪಯೋಗಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಬಳಸುವ ರಾಸಾಯನಿಕಗಳು ಗುಬ್ಬಚ್ಚಿಗಳಿಗೆ ವಿಷಕಾರಿಯಾಗಬಹುದು. ಮುಖ್ಯವಾಗಿ ಅವುಗಳು ತಿನ್ನುವ ಕೀಟಗಳು ಮತ್ತು ಹುಳುಗಳು ಈ ರಾಸಾಯನಿಕಗಳನ್ನು ಶೋಷಿಸಿರುತ್ತವೆ. ಇದರಿಂದ ಇವುಗಳನ್ನು ತಿಂದ ಗುಬ್ಬಚ್ಚಿಗಳ ಆರೋಗ್ಯ ಹದಗೆಡುತ್ತದೆ. ಸಂರಕ್ಷಣಾ ಕ್ರಮಗಳು. ಬರ್ಡ್ ಫೀಡರ್ ಮತ್ತು ನೆಸ್ಟ್ ಬಾಕ್ಸಸ್. ಗುಬ್ಬಚ್ಚಿಗಳಿಗೆ ಆಹಾರ ಮತ್ತು ಗೂಡು ಕಟ್ಟಲು ಸಹಾಯ ಮಾಡುವ ರೀತಿಯಲ್ಲಿ ಮನೆಗಳಲ್ಲಿ ಈ ರೀತಿ ವ್ಯವಸ್ಥೆ ಮಾಡಬಹುದು. ಹೆಬ್ಬಾಗಿಲು ತೆರೆದಿಡುವುದು. ಚಿಕ್ಕ ಜಾಗಗಳಲ್ಲಿ ಹೋಗುವ ದಾರಿಗಳನ್ನು ತೆರೆದಿಟ್ಟರೆ ಇವು ನೈಸರ್ಗಿಕವಾಗಿ ಪ್ರವೇಶಿಸುತ್ತವೆ. ಅಹಿತಕರ ವಸ್ತುಗಳ ಬಳಕೆ ನಿಲ್ಲಿಸುವುದು. ಕ್ರಿಮಿನಾಶಕಗಳು, ಆಕರ್ಷಕ ಪ್ಲಾಸ್ಟಿಕ್ ಭಾಗಗಳು ಮತ್ತು ಇವುಗಳನ್ನು ದೂರವಿಟ್ಟರೆ ಇವುಗಳ ಆರೋಗ್ಯಕ್ಕೂ ಪರಿಸರಕ್ಕೂ ಲಾಭ. ಗುಬ್ಬಚ್ಚಿಯ ದಿನಾಚರಣೆ, ವರ್ಲ್ಡ್ sparrow ಡೇ. ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತರಂದು ವಿಶ್ವ ಗುಬ್ಬಚ್ಚಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ಗುಬ್ಬಚ್ಚಿಗಳ ಸಂಖ್ಯೆ ಕುಸಿಯುತ್ತಿರುವ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು, ಹಕ್ಕಿಗಳ ಸಂರಕ್ಷಣೆ ಮತ್ತು ಪೋಷಣೆಗೆ ಜನರನ್ನು ಪ್ರೇರೇಪಿಸುವುದು. ಈ ದಿನದ ಥೀಮ್ ಪ್ರತಿ ವರ್ಷ ಬದಲಾಗುತ್ತದೆ. ಇದರ ಉದ್ದೇಶ ಮಕ್ಕಳಿಗೆ, ಶಾಲೆಗಳಿಗೆ, ಸಮುದಾಯಗಳಿಗೆ ಹಕ್ಕಿಗಳ ಬಗ್ಗೆ ಬೋಧನೆ ಮಾಡುವುದು. ಭಾರತದಲ್ಲಿ ಸಂರಕ್ಷಣಾ ಚಟುವಟಿಕೆಗಳು. ನೇಚರ್ ಫಾರ್ ಎವರ್ ಸೊಸೈಟಿ, ಇದರ ಸ್ಥಾಪಕರು ಮೊಹಮ್ಮದ್ ದಿಲಾವರ್. ಇವರು ವಿಶ್ವ ಗುಬ್ಬಚ್ಚಿ ದಿನದ ಆರಂಭಿಕರು. ಇವರು ಹಕ್ಕಿಗಳಿಗೆ ಅಡುಗೆ ನೀರು, ಬಾಟಲಿ, ಗೂಡು ಪೆಟ್ಟಿಗೆ, ಆಹಾರದ ಪಾತ್ರೆಗಳನ್ನು ತಯಾರಿಸಿ ಅವುಗಳನ್ನು ವಿತರಿಸುತ್ತಿದ್ದಾರೆ. ನಮ್ಮ ಪಾತ್ರ, ನಾವು ಏನು ಮಾಡಬಹುದು? ಬರ್ಡ್ ಫೀಡರ್ ಬರ್ಡ್ ಫೀಡರ್ ಹಾಕಿ. ಗೋಧಿ, ಅಕ್ಕಿ, ಮೆಣಸು ಇದಲ್ಲದೆ ಕೆಲವು ಧಾನ್ಯಗಳನ್ನು ಹಾಕಬಹುದು. ವಾಟರ್ ಬೌಲ್ ಇಡಿ. ಬಿಸಿಲಿನಲ್ಲಿ ತಂಪು ನೀರಿನ ಪಾತ್ರೆಗಳನ್ನು ಮನೆಯ ಸುತ್ತ ಇರಿಸಿ. ನೆಸ್ಟ್ ಬಾಕ್ಸಸ್ ಹಾಕಿ. ಸಿಂಪಲ್ ಹೋಮ್ ಮೇಡ್ ಅಥವಾ ಆನ್ಲೈನ್ನಲ್ಲಿ ಸಿಗುವ ಗುಬ್ಬಚ್ಚಿ ಗೂಡು ಪೆಟ್ಟಿಗೆಗಳನ್ನು ಹಾಕಬಹುದು. ಪ್ಲಾಸ್ಟಿಕ್, ರಾಸಾಯನಿಕ ಬಳಕೆ ಕಡಿಮೆ ಮಾಡಿ. ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಅನುಸರಿಸಿ. ಮಕ್ಕಳಿಗೆ ಬೋಧನೆ ಮಾಡಿ. ಶಾಲೆಯಲ್ಲಿ, ಮನೆಗಳಲ್ಲಿ ಹಕ್ಕಿಯ ಪ್ರಾಮುಖ್ಯತೆ ಬಗ್ಗೆ ಮಕ್ಕಳಿಗೆ ತಿಳಿಸಿ. ಗುಬ್ಬಚ್ಚಿಯ ಮಹತ್ವದ ಬಗ್ಗೆ ಅರಿವು. ಗುಬ್ಬಚ್ಚಿಗಳು ಕೀಟಗಳನ್ನು ತಿನ್ನುವುದರಿಂದ ಕೃಷಿಗೆ ಸಹಾಯಕವಾಗುತ್ತದೆ. ಇವು ಪರಿಸರದ ಸ್ಥಿತಿ ಹೇಗಿದೆ ಎಂಬುದಕ್ಕೆ ಸೂಚಕವಾಗಿದೆ. ಯಾವುದೇ ಒಂದು ಪ್ರಜಾತಿಯ ನಾಶವು ಫುಡ್ ಚೈನ್ ಅನ್ನು ದುರ್ಬಲಗೊಳಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು.
के फसलों के लिए भी फायदेमंद है, जिससे किसान कीटनाशक कम उपयोग से पर्यावरण को बचा सकते हैं।
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ.
प्राकृतिक पर्यावरण की गुणवत्ता। गौरैया बहुत संवेदनशील पक्षी है और ध्वनि प्रदूषण, मोबाइल टावर।
ಧನ್ಯವಾದಗಳು.